Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಈಗಾಗಲೇ ವೈಕುಂಠ ಏಕಾದಶಿಯ ಪೂಜೆಯ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೇನೆ. ಇಂದು ನಾನು ಉಪವಾಸದ ನಿಯಮಗಳ ಜೊತೆಯಲ್ಲಿ ಪೂಜೆ ಮಾಡುವ ಒಂದು ಶುಭ ಮುಹೂರ್ತಗಳನ್ನು, ಜೊತೆಯಲ್ಲಿ ಪಾರಣ ಸಮಯ, ಹೀಗೆ ಒಂದು ಇನ್ನೂ ಹೆಚ್ಚಿನ ಒಂದು ಸಾಕಷ್ಟು ಮಾಹಿತಿಗಳನ್ನ ಕೊಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಈಗಾಗಲೇ ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ವೈಕುಂಠ ಏಕಾದಶಿಯು ನಮ್ಮ ಹಿಂದೂಗಳಲ್ಲಿ ಆಚರಿಸುವಂಥ ಅತ್ಯಂತ ಒಂದು ಮಂಗಳಕರವಾದ ಏಕಾದಶಿಯಾಗಿರುತ್ತದೆ. ಈ ಒಂದು ವೈಕುಂಠ ಏಕಾದಶಿಯು ಒಂದು ವೈಕುಂಠ ದ್ವಾರ ಅಥವಾ ಸ್ವರ್ಗದ ಬಾಗಿಲು ಕೂಡ ಅಂದಿನ ದಿವಸ ತೆರೆದಿರುತ್ತದೆ ಅಂತ ಕೂಡ ಒಂದು ನಂಬಿಕೆ ಇದೆ. ಜೊತೆಯಲ್ಲಿ ಉಪವಾಸವನ್ನು ಆಚರಿಸುವ ಜನರು ಮೋಕ್ಷವನ್ನು ಪಡೆಯುತ್ತಾರೆ ಮತ್ತು ನೇರವಾಗಿ ಸ್ವರ್ಗಕ್ಕೆ ಹೋಗ್ತಾರೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಹಾಗಾಗಿ ಇದನ್ನು ನಾವು ಮುಕ್ಕೋಟಿ ಏಕಾದಶಿ ಅಂತಲೂ ಕೂಡ ಕರಿತೀವಿ. ಒಂದು ಇನ್ನೊಂದು ಮಾಹಿತಿ ಏನಪ್ಪಾ ಅಂತಂದ್ರೆ, ಈ ಒಂದು ವೈಕುಂಠ ಏಕಾದಶಿಯನ್ನು ಆಚರಿಸುವಂಥದ್ದು ಇಪ್ಪತ್ತ ಮೂರು ಏಕಾದಶಿ ನೀವೇನು ಆಚರಣೆ ಮಾಡ್ತೀರೋ ಅದರ ಸಂಪೂರ್ಣ ಫಲ ಈ ಒಂದು ಏಕಾದಶಿಯಲ್ಲಿ ನಮಗೆ ಸಿಗುವಂಥದ್ದು. ಹಾಗಾಗಿ ನಾನು ನಿಮಗೆ ವೈಯಕ್ತಿಕವಾಗಿ ಹೇಳೋದೇನಂತಂತ ಅಂದರೆ, ಯಾರೆಲ್ಲ ಈ ಇಷ್ಟು ದಿವಸಗಳು ನಿಮಗೆ ಏಕಾದಶಿ ಆಚರಣೆ ಮಾಡೋದು ಸ್ವಲ್ಪ ಕಷ್ಟ ಅನಿಸಿದ್ರೆ ಈ ಒಂದು ಏಕಾದಶಿನ ಆಚರಣೆ ಮಾಡಿ ಸಂಪೂರ್ಣ ಫಲವನ್ನು ಪಡೆಯುವುದು ತುಂಬ ಒಳ್ಳೆಯದು ಅಂತೇಳಿ ಕೂಡ ನಾನು ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಹಾಗೆಯೇ ಬನ್ನಿ, ನಾವು ಇವಾಗ ಮೊದಲು ಒಂದು ಸ ಶುಭ ಮುಹೂರ್ತಗಳನ್ನು ತಿಳಿದುಕೊಳ್ಳೋಣಂತೆ. ಈಗಾಗಲೇ ನಿಮಗೆ ನಾನು ತಿಳಿಸಿರುವ ಹಾಗೆ ಒಂದು ಒಂಬತ್ತನೇ ತಾರೀಕು ಗುರುವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತ ಮೂರು ನಿಮಿಷಕ್ಕೆ ಈ ಒಂದು ವೈಕುಂಠ ಏಕಾದಶಿಯು ಪ್ರಾರಂಭವಾದರೆ, ಹತ್ತನೇ ತಾರೀಕು ಜನವರಿ ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ನಾವು ಒಂದು ಸೂರ್ಯೋದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡು ಹತ್ತನೆಯ ತಾರೀಕು ಶುಕ್ರವಾರ ಆಚರಣೆ ಮಾಡಬೇಕಾಗುತ್ತದೆ. ಈ ಒಂದು ವೈಕುಂಠ ಏಕಾದಶಿಯು ಇಪ್ಪತ್ತ ಮೂರು ಏಕಾದಶಿ ಎಂದು ಉಪವಾಸ ಮಾಡೋದಕ್ಕೆ ಸಮಾನವಾಗಿರುವುದು ಅಲ್ಲದೇ, ಈ ವೈಕುಂಠ ಎಂಬ ಪದದ ಅರ್ಥ ಏನಪ್ಪಾ ಅಂತಂದ್ರೆ ಭಗವಾನ್ ವಿಷ್ಣುವಿನ ವಾಸಸ್ಥಾನ ಅಂತಲೂ ಕೂಡ ಹೇಳಲಾಗುತ್ತದೆ. ಅಂದ್ರೆ ಅಲ್ಲಿ ಯಾವುದೇ ರೀತಿಯ ಒಂದು ಕೊರತೆ ಇರೋದಿಲ್ಲ, ಸಮೃದ್ಧಿ ಹೆಚ್ಚಾಗಿರುತ್ತದೆ. ಹಾಗೆಯೇ ನಮ್ಮ ಒಂದು ಕೋರಿಕೆ ಏನಿರುತ್ತೋ ಅದು ಬೇಗನೆ ಈಡೇರುತ್ತದೆ ಅಂತ ಒಂದು ನಂಬಿಕೆ ಕೂಡ ಹೌದು. ಹಾಗಾಗಿ ಎಲ್ಲರೂ ಕೂಡ ಈ ಒಂದು ವೈಕುಂಠ ಏಕಾದಶಿನ ಆಚರಣೆ ಮಾಡುವುದು ಒಳ್ಳೆಯದು. ಇನ್ನು ನಮಗೆ ಶುಭ ಮುಹೂರ್ತ ಅಂತ ಬಂದಾಗ ನೋಡಿ, ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಿಕೊಂಡ್ರೆ ತುಂಬಾನೇ ಒಳ್ಳೆಯದು. ಈಗ ನಮಗೆ ಧನುರ್ಮಾಸವೂ ಕೂಡ ಇರೋದ್ರಿಂದ ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಿಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಬೆಳಗಿನ ಜಾವ ಐದು ಗಂಟೆ ನಾಲ್ಕು ನಿಮಿಷದಿಂದ ಐದು ಗಂಟೆ ಐವತ್ತ ನಾಲ್ಕು ನಿಮಿಷದವರೆಗೂ ನಮಗೆ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿಕೊಳ್ಳುವುದು ಒಳ್ಳೆಯದು. ಇನ್ನು ಅದರ ನಂತರದ ಮುಹೂರ್ತ ಅಂತ ಬಂದಾಗ ಬೆಳಿಗ್ಗೆ ಏಳು ಗಂಟೆ ನಾಲ್ಕು ನಿಮಿಷದಿಂದ ಎಂಟು ಗಂಟೆ ಐವತ್ತ ಎಂಟು ನಿಮಿಷದವರೆಗೂ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಪೂಜೆ ಮಾಡಿಕೊಳ್ಳಿ, ಅದು ತುಂಬಾನೇ ಒಳ್ಳೆಯದು. ನಂತರದಲ್ಲಿ ಅಂದರೆ ಅಭಿಜಿನ್ ಮುಹೂರ್ತ, ಇದು ಮಧ್ಯಾಹ್ನ ಹನ್ನೆರಡು ನಾಲ್ಕಕ್ಕೆ ಪ್ರಾರಂಭವಾದರೆ ಹನ್ನೆರಡು ಗಂಟೆ ಐವತ್ತು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಇನ್ನು ನಮಗೆ ಒಂದು ಈ ಇದು ರಾಹುಕಾಲ ಅಂತ ಬಂದಾಗ ನಮಗೆ ಪ್ರಾರಂಭವಾಗೋದೇ ಹತ್ತುವರೆಯಿಂದ ಹನ್ನೆರಡು ಗಂಟೆವರೆಗೂ ಇರುತ್ತದೆ. ಆ ಒಂದು ಸಮಯವನ್ನು ಬಿಟ್ಟು ನೀವು ಬೇರೆ ಒಂದು ಸಮಯದಲ್ಲಿ ನಾನೀಗ ತಿಳಿಸ್ಕೊಟ್ಟಿರುವಂಥ ಮೂರು ಸಮಯದಲ್ಲಿ ಕೂಡ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ನೋಡಿ, ಹತ್ತನೇ ತಾರೀಕು ಪೂಜಾ ಮುಹೂರ್ತವನ್ನು ತಿಳಿದುಕೊಂಡ್ರಿ. ನಂತರದ ಈಗ ಪಾರಣ ಸಮಯ ಅಂತ ಬಂದಾಗ, ಅಂದರೆ ಈಗ ನಮಗೆ ಹತ್ತನೇ ತಾರೀಕು ನಾವು ಏಕಾದಶಿ ಆಚರಣೆ ಮಾಡ್ತಾ ಇದ್ದೇವೆ ಅಂದರೆ ಗುರುವಾರದ ದಿವಸದಿಂದಲೇ ನೀವು ಉಪವಾಸವನ್ನು ಆಚರಣೆ ಮಾಡಬೇಕಾಗುತ್ತದೆ. ಅಂದರೆ ಸಂಜೆಯ ಸಮಯದಲ್ಲಿ ಊಟವನ್ನು ಮಾಡೋದಕ್ಕೆ ಬರೋದಿಲ್ಲ. ಅಥವಾ ನೀವು ಏನೋ ಮಾತ್ರೆ ತೆಗೆದುಕೊಳ್ತಾ ಇದ್ದೀರಿ, ನಿಮಗೆ ಉಪವಾಸ ಇರೋದು ಕಷ್ಟ ಅನ್ಸಿದ್ರೆ ಒಂದು ಸ್ವಲ್ಪ ಅವಲಕ್ಕಿ, ಉಪ್ಪಿಟ್ಟು ಈ ಥರ ತೆಗೆದುಕೊಂಡು ಶುಕ್ರವಾರ ಮಾತ್ರ ಸಂಪೂರ್ಣವಾಗಿ ಉಪವಾಸ ಇರಬೇಕಾಗುತ್ತದೆ. ಯಾರೆಲ್ಲ ಒಂದು ಆರೋಗ್ಯವಾಗಿರ್ತೀರೋ ಅವರು ಆದಷ್ಟು ಏನನ್ನು ಕೂಡ ತಿನ್ನದೇ ಉಪವಾಸ ಇದ್ದರೆ ತುಂಬಾ ಒಳ್ಳೆಯದು. ಈಗ ಒಂದು ಪಕ್ಷದಲ್ಲಿ ವಯಸ್ಸಾದಂಥವರು, ಗರ್ಭಿಣಿಯರು, ಬಾಣಂತಿಯರು, ಈ ಚಿಕ್ಕ ಮಕ್ಕಳು ಕೂಡ ಕೆಲವೊಂದೇ ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಅಪ್ಪ ಅಮ್ಮ ಮಾಡ್ತಾರೆ ಅಂತೇಳಿ ಮಕ್ಕಳು ಕೂಡ ಮಾಡೋದಕ್ಕೆ ಇಷ್ಟಪಡ್ತಾರೆ. ಅಂಥ ಮಕ್ಕಳಿಗೆಲ್ಲ ಎಕ್ಸ್ಕ್ಯೂಸ್ ಇರುತ್ತೆ, ಅವರು ಹಾಲು, ಹಣ್ಣು, ಅವಲಕ್ಕಿ, ಉಪ್ಪಿಟ್ಟು ಈ ರೀತಿ ತೆಗೆದುಕೊಂಡು ಮಾಡ್ಬೋದು. ಆದರೆ ಆರೋಗ್ಯವಾಗಿರುವಂಥ ಪ್ರತಿಯೊಬ್ಬರು ಕೂಡ ಏಕಾದಶಿ ಆಚರಣೆ ಮಾಡಬೇಕಾದ್ರೆ ಏನನ್ನು ಕೂಡ ತಿನ್ನೋದಕ್ಕೆ ಬರೋದಿಲ್ಲ. ಆದಷ್ಟು ಉಪವಾಸ ಇದ್ದು ನಾವು ಆಚರಣೆ ಮಾಡಬೇಕಾಗುತ್ತದೆ. ಅದು ಹತ್ತನೆಯ ತಾರೀಕು. ಇನ್ನು ಹನ್ನೊಂದನೆಯ ತಾರೀಕು ನಮಗೆ ಪಾರಣ ಸಮಯ. ಆ ಒಂದು ಸಮಯ ಯಾವುದಪ್ಪ ಅಂತಂದರೆ ಜನವರಿ ಹನ್ನೊಂದನೆಯ ತಾರೀಕು ಶನಿವಾರ ಬೆಳಗ್ಗೆ ಏಳು ಗಂಟೆ ಹದಿನೈದು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತೊಂದು ನಿಮಿಷದವರೆಗೂ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಸ್ನಾನವನ್ನು ಮಾಡಿಕೊಂಡು ಮನೆಯಲ್ಲೆಲ್ಲ ಪೂಜೆ ಮಾಡಿಕೊಂಡು ದೇವರಿಗೆ ಒಂದು ನೈವೇದ್ಯ ಅಂತೇಳಿ ನೀವು ಸಿಹಿ ಸಜ್ಜಿಗೆ ಅಥವಾ ಒಂದು ಮೊಸರನ್ನ ನೀವೇನಾದರೂ ಒಂದು ನೈವೇದ್ಯ ಅಂತ ಇಟ್ಟು ಪೂಜೆಯನ್ನು ಮಾಡಿಕೊಂಡು ನಂತರದಲ್ಲಿ ನೀವು ಉಪವಾಸ ಬಿಡಬೇಕಾಗುತ್ತದೆ. ಪಾರಣ ಅಂತ ಅಂದರೆ ಉಪವಾಸ ಬಿಡುವುದು ಅಂತೇಳಿ ಅರ್ಥ ಬರ್ತದೆ. ಇನ್ನು ಪೂಜಾ ವಿಧಾನ ಈಗಾಗಲೇ ನಾನು ನಿಮಗೆ ತಿಳಿಸ್ಕೊಟ್ಬಿಟ್ಟಿದ್ದೇನೆ. ಆದಷ್ಟು ನೀವು ಬೆಳಗ್ಗೆ ಬೇಗನೆ ಎದ್ದು, ಆದರೆ ಈಗ ಈಗಾಗಲೇ ನಾನು ನಿಮ್ಗೆ ಹೇಳಿದಾಗೆ ಧನುರ್ಮಾಸ ಆಗಿರೋದ್ರಿಂದ ಸ್ವಲ್ಪ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನವನ್ನು ಮಾಡಿಕೊಂಡು ದೇವರ ಮುಂದೆ ಒಂದು ಸಂಕಲ್ಪ ಮಾಡ್ಕೊಳ್ಳಿ ಅವತ್ತಿನ ದಿವಸ. ನೋಡಿ, ಶುಕ್ರವಾರ ಆಗಿರೋದ್ರಿಂದ ಲಕ್ಷ್ಮೀ ವಾರವೂ ಕೂಡ ಹೌದು, ಜೊತೆಯಲ್ಲಿ ವಿಷ್ಣುವಿನ ಒಂದು ಪೂಜೆಯನ್ನು ಕೂಡ ನಾವು ಮಾಡ್ತೇವೆ, ತುಂಬ ವಿಶೇಷವಾದದ್ದು. ಹಾಗಾಗಿ ನೀವು ಅವತ್ತಿನ ದಿವಸ ಏನು ಮಾಡಬೇಕು ಅಂತಂದರೆ ಬೆಳಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿಕೊಂಡು ದೇವರ ಮುಂದೆ ಒಂದು ಸಂಕಲ್ಪ ಮಾಡ್ಕೋಬೇಕು. ಇವತ್ತಿನ ದಿವಸ ನಾನು ಸಂಪೂರ್ಣವಾಗಿ ಉಪವಾಸ ಇದ್ದು ಏಕಾದಶಿನ ಆಚರಣೆ ಮಾಡ್ತೇನೆ ಅಂತ ಕೇಳಿಕೊಂಡು ದೇವರಿಗೆ ನಮಸ್ಕಾರ ಮಾಡಿಕೊಂಡು ಮನ ಮನೆಯಲ್ಲಿ ನೀವು ಯಥಾ ಪ್ರಕಾರ ನಾನು ತಿಳಿಸ್ಕೊಟ್ಟಿರೋ ರೀತಿಯಲ್ಲಿ ಬೆಳಗ್ಗೆ ಪೂಜೆಯನ್ನು ಮಾಡಿಕೊಂಡು ಆಮೇಲೆ ನೀವು ದೇವಸ್ಥಾನಕ್ಕೆ ಹೋಗ್ಬೋದು. ಅಥವಾ ಈಗ ಧನುರ್ಮಾಸ ಪೂಜೆ ಮಾಡ್ತಾ ಇದ್ದೀರಿ ಅಂತಂದರೆ ಮನೆಯಲ್ಲೆಲ್ಲ ಸಿದ್ಧತೆ ಮಾಡ್ಕೊಂಡು ಹೋಗಿ ನೀವು ಧನುರ್ಮಾಸ ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದು ನಂತರದಲ್ಲಿ ನೀವು ನಿಧಾನವಾಗಿ ನೀವು ದೀಪಾರಾಧನೆ ಮಾಡುವಂಥದ್ದು, ವಿಷ್ಣು ಸಹಸ್ರನಾಮ ಹೇಳಿಕೊಳ್ಳುವಂಥದ್ದು, ಆಮೇಲೆ ವಿಷ್ಣು ಒಂದು ವೆಂಕಟೇಶ್ವರ ಸ್ವಾಮಿ ಅಷ್ಟೋತ್ತರ ಹೇಳಿಕೊಳ್ಳುವಂಥದ್ದು, ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತೇಳಿ ಪೂರ್ತಿ ದಿವಸವೂ ಕೂಡ ನೀವು ಆ ಒಂದು ನಾಮಸ್ಮರಣೆ ಮಾಡೋದ್ರಿಂದ ನಿಮ್ಮ ಕಷ್ಟಗಳನ್ನೆಲ್ಲ ನೀವು ಪರಿಹಾರ ಮಾಡಿಕೊಳ್ಳಬಹುದು. ಹಾಗೆ ಅವತ್ತಿನ ದಿವಸ ನೀವು ಆದಷ್ಟು ನಾನು ನೆಲ್ಲಿಕಾಯಿ ದೀಪಾರಾಧನೆ ಮಾಡಿ ತುಂಬಾ ಒಳ್ಳೆಯದು. ಏಕಾದಶಿ ದಿವಸ ನಾವು ನೆಲ್ಲಿಕಾಯಿ ದೀಪಾರಾಧನೆ ಮಾಡೋದ್ರಿಂದ, ಜೊತೆಲಿ ನಮಗೆ ಈಗ ಶುಕ್ರವಾರವೂ ಸಹ ಬಂದಿರೋದ್ರಿಂದ ಲಕ್ಷ್ಮೀ ವಿಷ್ಣುವಿನ ಹೆಸರಿನಲ್ಲಿ ನೀವು ಒಂದು ನೆಲ್ಲಿಕಾಯಿ ದೀಪಾರಾಧನೆ ಮಾಡೋದ್ರಿಂದ ಖಂಡಿತವಾಗ್ಲೂ ನೀವು ಹಣದ ಸಮಸ್ಯೆಯನ್ನು ಕಡಿಮೆ ಮಾಡಿಕೊಳ್ಳಬಹುದು. ಅದರ ಜೊತೆಯಲ್ಲೇ ಈಗ ನೆಲ್ಲಿಕಾಯಿ ಸಿಗದೆ ಹೋದರೆ ಎರಡು ತುಪ್ಪದ ದೀಪವನ್ನು ಹಚ್ಚಿಡಿ, ತೊಂದರೆ ಇಲ್ಲ. ಅಥವಾ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಈಗಾಗಲೇ ತಿಳಿಸ್ಕೊಟ್ಟಿದ್ದೇನೆ, ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಿ ನಿಮಗೆ ಯಾವುದು ಸೂಕ್ತ ಅನಿಸುತ್ತೋ ಆ ಒಂದು ಸಮಯದಲ್ಲಿ ನೀವು ಅದೇ ರೀತಿಯೇ ಒಂದು ದೀಪಾರಾಧನೆ ಮಾಡಬಹುದು.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ವೈಕುಂಠ ಏಕಾದಶಿ ಏಕಾದಶಿ ಒಂದು ಶುಭ ಮುಹೂರ್ತಗಳು ಜೊತೆಲಿ ಉಪವಾಸದ ನಿಯಮಗಳು, ಪೂಜಾ ವಿಧಾನ ಎಲ್ಲವನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ. ಹಾಗೆ ದೇವಸ್ಥಾನಕ್ಕೆ ಹೋಗುವಂಥ ಸಮಯದಲ್ಲಿ ಆದಷ್ಟು ತುಳಸಿ ಮಾಲೆಯನ್ನು ತೆಗೆದುಕೊಂಡೋಗಿ ನೀವು ದೇವರಿಗೆ ಅರ್ಪಣೆ ಮಾಡೋದನ್ನು ಮಾತ್ರ ಮರಿಬೇಡಿ. ತುಂಬ ವಿಶೇಷವಾದದ್ದು. ಅಲ್ಲಿ ನಮಗೆ ಜೋಕಾಲಿಯನ್ನು ಕೂಡ ಒಂದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ ದೇವಸ್ಥಾನದಲ್ಲಿ ಅಂತಂದ್ರೆ ಅದು ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಆ ಒಂದು ಜೋಕಾಲಿಯ ಕೆಳಗೆ ನಾವು ತಲೆಬಾಗಿ ನಡೆದುಕೊಂಡು ಹೋಗಿ ನಾವು ದೇವರ ಒಂದು ದರ್ಶನ ಮಾಡೋದ್ರಿಂದ ನಿಜವಾಗ್ಲೂ ನಾವು ಒಂದು ಎಷ್ಟೋ ಜನ್ಮದ ಪುಣ್ಯ ಮಾಡಿದೀವಿ ಅಂತ ಅನ್ಕೋಬೇಕು. ಆ ಒಂದು ದರ್ಶನ ಮಾಡೋದಕ್ಕೋಸ್ಕರ ಎಲ್ಲರೂ ಹೋಗಿ ಎಲ್ಲರೂ ಕೂಡ ದೇವರ ದರ್ಶನ ಮಾಡ್ಕೊಂಡು ಬನ್ನಿ, ತುಂಬಾನೇ ಒಳ್ಳೇದಾಗ್ತಾ ಹೋಗುತ್ತದೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.